Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಅಲ್ಲಮ ಪ್ರಭುವಿನ ವಚನಗಳು. ಪ್ರಸ್ತುತಿ ಕೇಶವ H.
ಬಸವಣ್ಣನಿಗಿಂತಲೂ ಹಿರಿಯವನಾದ ಬಳ್ಳಿಗಾವೆಯಲ್ಲಿ ವೈರಾಗ್ಯ ಜ್ಞಾನಗಳಲ್ಲಿ ಪರಿಣತ ಪ್ರಜ್ಞನಾಗಿ ಶಿವಾದ್ವೈತದ ಮೂರ್ತಿಯಾಗಿ ಮೆರೆದವನು ಅಲ್ಲಮಪ್ರಭು. ಬದುಕಿನ ಸಾರಾಮೃತವನ್ನು ಅನುಭವಾಂಕುರದಲ್ಲಿರಿಸಿಕೊಂಡು ಶರಣಮಾರ್ಗದ ಆಚಾರ್ಯ ಪುರುಷನಾಗಿ ಅನುಭವ ಮಂಟಪ, ಶೂನ್ಯ ಸಿಂಹಾಸನ ಪೀಠಗಳ ಅಧ್ಯಕ್ಷನಾಗಿ ಡಾಂಬಿಕತೆ, ಅಂಧಶ್ರದ್ಧೆ, ಬಾಹ್ಯಾಡಂಬರ, ಅಜ್ಞಾನ, ಅಸತ್ಯ, ವಿಕಾರತೆಗಳ ನಿಷ್ಠುರವಾದಿಯಾಗಿದ್ದವನು ಅಲ್ಲಮಪ್ರಭು. ಇವನ ವ್ಯಕ್ತಿತ್ವ ಹಾಗೂ ವಚನ ರಚನೆಗಳು ಕನ್ನಡ ಸಾಹಿತ್ಯಕ್ಕಷ್ಟೇ ಅಲ್ಲದೆ ಭಾರತೀಯ ಹಾಗೂ ಜಾಗತಿಕ ಸಾಹಿತ್ಯಕ್ಕೂ ತೇಜಸ್ಸುಗಳೇ ಆಗಿವೆ. ಅಲ್ಲಮಪ್ರಭುವಿನ ವಚನದ ಭಾಷೆ ಕ್ಲಿಷ್ಟವಾಗಿದ್ದು, ಸಂಕೀರ್ಣವಾದದ್ದು, ಅನುಭವಜನ್ಯವಾದದ್ದು, ಜ್ಞಾನ ಶಿಖರದ ಪಡಿನೆಳಲಿನಿಂದ ಉಸುರಿದ್ದು. ಇವನ ವಚನಗಳಲ್ಲಿ ಅಲಂಕಾರ, ಉಪಮಾನ, ಒಗಟು, ಗಾದೆ ರೂಪದ ನುಡಿಗಟ್ಟುಗಳು ಹೆಚ್ಚಾಗಿದ್ದು ಬಹು ಪರಿಣಾಮಕಾರಿಯಾಗಿದೆ. ಅನುಭವಿಯಾಗಿ, ಕವಿಯಾಗಿ, ಸಿದ್ಧ ಸಾಧಕನಾಗಿ ಅಲ್ಲಮ ಮೆರೆದವನು. ಆತ್ಮಜ್ಞಾನ, ಅನುಭವದ, ಅನುಭಾವದ ಬೆಡಗಿನ ನುಡಿಗಳಿಂದ ನಿರಾಕಾರವನ್ನು ನಿಲುಕುವಷ್ಟು ಮಾತಿನಲ್ಲಿ ಸಾಕಾರಗೊಳಿಸಿದವನು. ಅರಿಯಬಾರದ ಘನವರಿಯದವರು ಅರಿಯದಂತಿರ್ಪರು. ಗುಹೇಶ್ವರ ಘನವ ಮನಗಂಡು ಅದನೊಂದು ಮಾತಿಗೆ ತಂದು ನುಡಿದರೆ ಅದಕದೇ ಕಿರಿದು ನೋಡ. ನಿರಾಳವೆಂಬ ಕೂಸಿಂಗೆ ಬೆಣ್ಣೆಯ ನಿಕ್ಕಿ ಹೆಸರಿಟ್ಟು ಕರೆದವರಾರು? ಹೀಗೆ ಅನುಭಾವದ ಅನಿರ್ವಚನೀಯತೆಯನ್ನು ಅರುಹುತ್ತಾನೆ. ಹೊನ್ನು ಮಾಯೆ ಎಂಬರು, ಹೆಣ್ಣು ಮಾಯೆ ಎಂಬರು, ಮಣ್ಣು ಮಾಯೆ ಎಂಬರು. ಹೊನ್ನು ಮಾಯೆಯಲ್ಲ, ಮಣ್ಣು ಹೆಣ್ಣು ಮಾಯೆಯಲ್ಲ, ಮನದ ಮುಂದಣ ಆಸೆಯೇ ಮಾಯೆ ಕಾಣ ಗುಹೇಶ್ವರ ಎಂದು ತನ್ನ ಹೃದಯದ ತೀವ್ರತೆಯನ್ನು ಸಾರಿದರೆ, ಎತ್ತಣ ಮಾಮರ, ಎತ್ತಣ ಕೋಗಿಲೆ, ಎತ್ತಣಿಂದೆತ್ತ ಸಂಬಂಧವಯ್ಯ ಎಂದು ಕಾವ್ಯ ಸತ್ವವನ್ನೂ ಸಾರಿದ್ದಾನೆ. ಅಸಾಧ್ಯವಾದದ್ದನ್ನೂ ಸಾಧಿಸ ಹೋಗಿ ವಿಮುಖರಾದವರನ್ನು ಕುರಿತು ಕೊಟ್ಟ ಕುದುರೆಯನ್ನೇರಲಾಗದೆ ಮತ್ತೊಂದು ಕುದುರೆಯನ್ನೇರ ಬಯಸುವವರು ಶೂರರೂ ಅಲ್ಲ, ಧೀರರೂ ಅಲ್ಲ ಎಂದು ವ್ಯಕ್ತಿಯ ವ್ಯಕ್ತಿತ್ವದ ದ್ವಂದ್ವತೆಯನ್ನು ವಿಡಂಬಿಸಿದ್ದಾನೆ. ದೇವರಿಗೆ ಆಲಯ ಕಟ್ಟುವವರನ್ನು ಬೆಟ್ಟಕ್ಕೆ ಚಳಿಯಾದೊಡೆ ಏನ ಹೊದಿಸುವೆಯಯ್ಯ ಎಂದು ಪ್ರಶ್ನಿಸ್ತಾನೆ. ಅಲ್ಲಮ ಪ್ರಭುವಿನ ವಚನಗಳಲ್ಲಿ ವೈಯಕ್ತಿಕ ಬದುಕು, ಸಾಮಾಜಿಕ ಪುನರ್ ನಿರ್ಮಾಣ ಮಾಡಬೇಕೆಂಬ ಕಳಕಳಿ, ಮಹತ್ವಾಕಾಂಕ್ಷೆಗಳನ್ನು ತನ್ನ ವಚನದಲ್ಲಿ ಅಭಿವ್ಯಕ್ತಪಡಿಸುತ್ತಾನೆ. ಅಲ್ಲಮನ ಬೆಡಗಿನ ವಚನಗಳ ಭಾಷೆ, ತಂತ್ರ, ಸಾಹಿತ್ಯಿಕ ಸಂಕೇತ, ಇದರಲ್ಲಿ ಅಡಗಿರುವ ಗುಪ್ತವಾದ ಅರ್ಥ, ಸಂಪತ್ತುಗಳನ್ನು ಗುಹೇಶ್ವರ ಎಂಬ ಅಂಕಿತದೊಂದಿಗೆ ವ್ಯಕ್ತಪಡಿಸುತ್ತಾನೆ. ಕೆಂಡದ ಗಿರಿಯ ಮೇಲೆ ಒಂದು ಅರಗಿನ ಕಂಬವಿದ್ದುದ ಕಂಡೆ, ಅರಗಿನ ಕಂಬದ ಮೇಲೊಂದು ಹಂಸವಿದ್ದುದ ಕಂಡೆ, ಕಂಬವೆಂದು ಹಂಸೆ ಹಾರಿತ್ತು ಎಂಬಲ್ಲಿ ದೇಹಭಾರ ಕರಗಿ ಹೋಗಿ ದೇಹದಲ್ಲಿ ಇರುವ ಆತ್ಮವು ಹೋಗಿ ಪರಮಾತ್ಮನಲ್ಲಿ ಲೀನವಾಗುವುದನ್ನು, ಸಂಸಾರದ ಅನಿತ್ಯತೆಯನ್ನು ತಿಳಿಸುತ್ತಾನೆ. ಮರುಳ ಶಂಕರ ದೇವನಿಗೆ ಮುಕ್ತಿ ಕರುಣಿಸಿ ಅಕ್ಕನಿಗೆ ಕದಳಿಯ ದಾರಿ ತೋರಿಸಿ, ಬಸವಾದಿ ಶರಣರಿಗೆ ಇಷ್ಟಲಿಂಗಾನುಸಂಧಾನದ ಭೇದ ತಿಳಿಸಿ, ಗೋರಕ್ಷನಾಥನಿಗೆ ಕಾಯ ಬಲಿದೊಡೆ ಮಾಯಬಲಿಯವು ಎಂದು ತಿಳಿಸಿ ನಿರ್ದೇಹಿಯಾಗಿಸುವ ಬೆಡಗನ್ನು ತಿಳಿಸಿದವನು. ಕಾಂತಾರದ ಬೇಟೆಗಾರರಿಗೆ ಕಾಯಕಾಂತಾರದಲ್ಲಿನ ವಿಷಯಾದಿಮೃಗಗಳ ಬೇಟೆಯಾಡಿ, ವೈದಿಕರಿಗೆ ಪ್ರಾಣಿ ಆಹುತಿ ನೀಡುವ ಬದಲು ಅಂತರಂಗದಲ್ಲಿನ ಆಶೆ ಆಮಿಷಗಳನ್ನು ಆಹುತಿ ಕೊಡುವ ಯಜ್ಞ ಮಾಡಿ ಎಂದು ಎಚ್ಚರಿಸಿದವನು. ತಾನು 280 ಕೋಟಿ ವಚನಗಳನ್ನು ಬರೆದುದಾಗಿ ಹೇಳಿದ್ದರೂ ಅಲ್ಲಮನದ್ದೆನಿಸುವ 1645 ವಚನಗಳು ಮಾತ್ರ ನಮಗೆ ದೊರಕಿವೆ. ಗುಹೇಶ್ವರ ಇವನ ಅಂಕಿತ ನಾಮವಾಗಿದೆ.
ಇದುವರೆಗೆ Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಅಲ್ಲಮ ಪ್ರಭುವಿನ ವಚನಗಳು. ಪ್ರಸ್ತುತಿ ಕೇಶವ H. ಕಾರ್ಯಕ್ರಮ ನಿರ್ಮಾಣ Suryanarayana Bhat PS.